ಇನ್ನು ರಾಜೇಂದ್ರ ಆಪ್ತೆ ಪುಷ್ಪ ಪೊಲೀಸ್ ವಶಕ್ಕೆ. ಸುಪಾರಿ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪುಷ್ಪ ಕಲೆ ಹಾಕಿದ್ದು, ಈ ವಿಚಾರವನ್ನ ಆಡಿಯೋದಲ್ಲಿ ಪ್ರಸ್ತಾಪವನ್ನ ಮಾಡಿರೋದು. ಈ ಹಿನ್ನೆಲೆಯಲ್ಲಿ ರಾಜೇಂದ್ರಗೆ 18 ನಿಮಿಷದ ಆಡಿಯೋವನ್ನ ಪುಷ್ಪ ನೀಡಿರುವಂತದ್ದು. ಆ ಮಹಿಳೆಯನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆಡಿಯೋ ಸಂಚಲನ ಹಿನ್ನೆಲೆಯಲ್ಲಿ ಪುಷ್ಪಾಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ರಾಖಿ ಜೊತೆಗೆ ಫೋನ್ನಲ್ಲಿ ಪುಷ್ಪ ಮಾತನಾಡಿರುವಂತದ್ದು. ಹತ್ಯೆಯ ಸುಪಾರಿಯ ಬಗ್ಗೆ ಹೆಚ್ಚಿನ ವಿಚಾರಣೆಯನ್ನ ಪೊಲೀಸರು ಈಗ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಮಹಂತೇಶ್. ಮಹಂತೇಶ್, ಇದೀಗ ಈ ಪ್ರಕರಣದಲ್ಲಿ ಆಡಿಯೋ ಹೆಚ್ಚಿನ ಸದ್ದನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮಹಿಳೆಯನ್ನು ಕೂಡ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇರುವಂತದ್ದು. ಏನೇನ್ ಮಾಹಿತಿ ಇದೆ?
ಖಂಡಿತ ಮಧುಕರ್, ಏನು ಈಕೆನ ಈಗಾಗಲೇ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವಂತದ್ದು, ತೆಗೆದುಕೊಂಡು ಆಕೆಯನ್ನ ವಿಚಾರಣೆ ಮಾಡುವಂತಹ ಪ್ರಯತ್ನವನ್ನ ಏನು ತನಿಖೆಯ ತಂಡ ಏನಿತ್ತು, ಮಂಜುನಾಥ್ ಡಿವೈಎಸ್ಪಿ ಮಂಜುನಾಥ್ ನೇತೃತ್ವದ ತಂಡ ಏನಿತ್ತು, ಆ ಒಂದು ತಂಡ ಮಾಡ್ತಿರುವಂತದ್ದು. ರಾಘವೇಂದ್ರ ಸೇರಿದಂತೆ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಈಕೆಯನ್ನ ವಿಚಾರಣೆಯನ್ನ ಮಾಡುವಂತಹ ಘಟನೆ ನಡೀತಾ ಇರುವಂತದ್ದು. ಒಂದು ಪೊಲೀಸರು ವಶಕ್ಕೆ ಪಡೆದು ಈ ಆಡಿಯೋವನ್ನ ನಿನ್ಗೆ ಅಂದ್ರೆ ಈ ವಿಚಾರ ಮಾಹಿತಿ ಅಂದ್ರೆ ಆಕೆ ಮಾತಾಡ್ತಾಳೆ ಸಂಪೂರ್ಣವಾಗಿ ಆ ರಾಜೇಂದ್ರ ಅವ್ರನ್ನ ಹತ್ಯೆ ಮಾಡ್ಲಿಕ್ಕೆ ಸಂಚು ರೂಪಿಸಿದ್ರು, ಆ ಸಂಚಿನ ಭಾಗವಾಗಿ ಏನೆಲ್ಲ ಇತ್ತು ಮತ್ತೆ ಯಾರ ಜೊತೆ ಮಾತಾಡಿದ್ರು, ಅವ್ರ 5 ಲಕ್ಷ ರೂಪಾಯಿ ಅಕೌಂಟಿಗೆ ನಿನಗ್ ಬಂದಿದೆ ಹೇಗೆ ಗೊತ್ತಾಯ್ತು, ಇವೆಲ್ಲ ಮಾಹಿತಿಗಳೇನು, ಮತ್ತೆ ಸೋಮನ್ಗೂ ಈಕೆಗೂ ಇರುವಂತಹ ಸಂಬಂಧವೇನು, ಈಕೆ ಯಾವ ರೀತಿಯಾಗಿ ಪರಿಚಯ ಇದ್ದಾಳೆ, ಇದೆಲ್ಲವನ್ನು ಕೂಡ ನಿರಂತರವಾಗಿ ಪೊಲೀಸರು ತನಿಖೆಯನ್ನ ಮಾಡ್ತಿರುವಂತದ್ದು. ಈ ಮೂಲಕವಾಗಿ ಏನು ಆಡಿಯೋದಲ್ಲಿರುವಂತಹ ಅಂಶಗಳು ಈಕೆಯ ಹೇಳಿರೋದೆಲ್ಲವೂ ಸತ್ಯವನ್ನ, ಮೊದಲು ಆಕೆ ಮಾತಾಡ್ತಿರೋದೆಲ್ಲವೂ ಸತ್ಯ ಇದೆಯಾ ಅನ್ನೋ ಒಂದು ವಿಚಾರಗಳಂತ. ಯಾಕೆಂದ್ರೆ ಸೋಮ ಬಂದು ತುಮಕೂರಿನ ನಗರ ಠಾಣೆ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಇರುವಂತದ್ದು, ಅವನು ಇತ್ತೀಚೆಗಷ್ಟೇ ಜೈಲಿನಿಂದ ಬಿಡುಗಡೆಯಾಗಿ ಹೊರಗಡೆ ಇರುವಂತದ್ದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಆಡಿಯೋ ವೈರಲ್ ಆಗಿರುವಂತದ್ದು ಮತ್ತೆ ಈ ಸುಪಾರಿಯ ಅಂಶ ಬೆಳಕಿಗೆ ಬಂದಿರುವಂತದ್ದು ಎಲ್ಲವನ್ನು ನೋಡಿದಂತ ಸಂದರ್ಭದಲ್ಲಿ ಈ ಸೋಮ ಯಾವ ಉದ್ದೇಶಕ್ಕಾಗಿ ಈ ಒಂದು ಹತ್ಯೆಯನ್ನ ಮಾಡ್ಲಿಕ್ಕೆ ಸುಪಾರಿಯನ್ನ ತೆಗೆದುಕೊಂಡ, ಅದ್ರ ಹಿನ್ನೆಲೆ ಏನು, ಮತ್ತೆ ಹಣದ ಆಸೆನ ಬೇರೆ ಇನ್ನೇನಾದ್ರೂ ಇದೆಯಾ ಅನ್ನೋ ಒಂದು ಮಾತನ್ನ ಆ ಪೊಲೀಸರು ಈ ಮಹಿಳೆ ಮುಖಾಂತರವಾಗಿ ಬಿಡಿಸ್ಕೊಳ್ಳುವಂಥದ್ದು, ಹಾಗೆ ಆಕೆಯನ್ನ ವಿಚಾರಣೆ ಮಾಡುವಂಥದ್ದು ಎಲ್ಲವೂ ಕೂಡ ನಡೀತಾ ಇರುವಂತದ್ದು. ಹಾಗಾಗಿ ಪ್ರತಿ ಕ್ಷಣ ಕ್ಷಣನೂ ಕೂಡ ಈ ಒಂದು ಪ್ರಕರಣದ ತನಿಖೆಯ ಬೆನ್ನತ್ತಿರುವಂತಹ ಪೊಲೀಸರು ಹೊಸ ಹೊಸ ಮಾಹಿತಿಗಳನ್ನ ತೆಗೆದುಕೊಳ್ತಾ ಇರೋದನ್ನ ನಾವು ನೋಡ್ಬೋದು ಮಧುಕರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.